Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ವಿಷಯ ಆತ್ಮ ಅಭಿಮಾನ, ನಾನು ಶಾಂತ. ಸಮಯ 5 ನಿಮಿಷ. ಓಂ ಶಾಂತಿ. ಇದೀಗ ಶಾಂತವಾಗಿ ಕುಳಿತುಕೊಳ್ಳಿ. ದೇಹವನ್ನು ಸಡಿಲಗೊಳಿಸಿ. ಒಂದು ಆಳವಾದ ಉಸಿರು ನಿಧಾನವಾಗಿ ಹೊರಬಿಡಿ. ಇದೀಗ ನಿಮ್ಮ ಗಮನವನ್ನು ದೇಹದಿಂದ ಬೇರ್ಪಡಿಸಿ. ನಾನು ದೇಹವಲ್ಲ, ನಾನು ಆತ್ಮ, ಶಾಂತ ಸ್ವರೂಪಿ ಆತ್ಮ. ನಾನು ಭ್ರೂಮಧ್ಯದಲ್ಲಿ ಪ್ರಕಾಶಮಾನವಾದ ಚಿಕ್ಕ ಬೆಳಕಿನ ಬಿಂದು. ನನ್ನ ಮೂಲ ಧರ್ಮವೇ ಶಾಂತಿ. ಶಾಂತಿ ನನ್ನ ಸಹಜ ಸ್ವಭಾವ. ಇದೀಗ ನನ್ನ ಗಮನವನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗುತ್ತೇನೆ, ಪರಮಪಿತ ಶಿವಬಾಬಾರವರ ಕಡೆಗೆ. ಅವರು ಶಾಂತಿಯ ಸಾಗರ, ಜ್ಞಾನ ಸಾಗರ. ಅವರಿಂದ ಶಾಂತಿಯ ಕಿರಣಗಳು ನನ್ನ ಆತ್ಮದೊಳಗೆ ಹರಿಯುತ್ತಿವೆ. ನನ್ನ ಮನಸ್ಸು ಸಂಪೂರ್ಣ ಶಾಂತವಾಗುತ್ತಿದೆ. ಎಲ್ಲ ವ್ಯರ್ಥ ಸಂಕಲ್ಪಗಳು ಕರಗುತ್ತಿವೆ. ನಾನು ಹಗುರವಾಗಿದ್ದೇನೆ, ಸುರಕ್ಷಿತನಾಗಿದ್ದೇನೆ. ನಾನು ಶಾಂತ ಆತ್ಮ, ತಂದೆಯ ಜೊತೆಗೆ ಯೋಗಯುಕ್ತ ಆತ್ಮ. 10 ಸೆಕೆಂಡು ಮೌನ ಮಾಡಿ. ಈ ಶಾಂತಿಯನ್ನು ಇಡೀ ದಿನ ನನ್ನ ಜೊತೆಯಲ್ಲಿ ಇಟ್ಟುಕೊಳ್ಳುತ್ತೇನೆ. ಓಂ ಶಾಂತಿ, ಓಂ ಶಾಂತಿ.
ಈ ದಿನ ಒಂದರ ಸಂಕಲ್ಪ: ನಾನು ಶಾಂತ ಆತ್ಮ. ನನ್ನ ದಿನ ಶಾಂತಿಯಿಂದ ಆರಂಭವಾಗುತ್ತದೆ. ಓಂ ಶಾಂತಿ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.